ಹಾಯ್ ಫ್ರೆಂಡ್ಸ್, Prabha Paro ರೆಸಿಪಿಗೆ ಸ್ವಾಗತ. ನಾನಿವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಣ. ಶುಂಠಿ ಬೆಳ್ಳುಳ್ಳಿ ಇದೇನಪ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೂ ವಿಡಿಯೋ ಮಾಡಬೇಕಾ, ಅದೇನು ಮಹಾ ಎಲ್ಲರೂ ಮಾಡ್ತಾರೆ ಅಂತ ನೀವು ಅನ್ಕೋಬೋದು. ಆದರೆ ಇದು ಬಿಗಿನರ್ಸ್ಗೆ ಗೊತ್ತಿರಲ್ಲ. ಕೆಲಸ ಮಾಡಿ ಮಾಡಿ ಅಡುಗೆ ಮಾಡಿ ಮಾಡಿ ಎಕ್ಸ್ಪೀರಿಯನ್ಸ್ ಇರೋರ್ಗಾದರೆ ಗೊತ್ತಿರುತ್ತೆ, ಬಿಗಿನರ್ಸ್ ಗೊತ್ತಿರಲ್ಲ. ಅಂಥವ್ರಿಗೋಸ್ಕರ ತಿಳಿಸೋಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀನಿ ನಾನು. ನೋಡಿ, ನಾನಿಲ್ಲಿ ಕಾಲು ಕೆ ಜಿ ಅಂದರೆ ಟೂ ಫಿಫ್ಟಿ ಗ್ರಾಮ್ಸ್ ಅಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದನ್ನು ನಾನು ಪೂರ್ತಿ ಸಿಪ್ಪೆ ತೆಗ್ದಿಲ್ಲ, ಬರೀ ಜುಟ್ಟು ಬಾಲ ಮಾತ್ರ ಕಟ್ ಮಾಡಿದ್ದೀನಿ. ಅಂದರೆ ಮೇಲೆ ಇರುತ್ತಲ್ವ ಗಟ್ಟಿ ಪದಾರ್ಥ, ಗಟ್ಟಿಯಾಗಿ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಇರುತ್ತಲ್ವ, ಇದನ್ನು ನಾನು ತೆಗ್ದಿದ್ದೀನಿ ಮತ್ತು ಬಾಲ ಕಟ್ ಮಾಡಿದ್ದೀನಿ ಅಷ್ಟೇ. ಈ ಥರ ಜುಟ್ಟು ಇದನ್ನು ಕಟ್ ಮಾಡಿ ಹಾಕಿದ್ರೆ ಸಾಕು. ಈ ಸಿಪ್ಪೆ ಎಲ್ಲ ತಿಂದರೆ ಏನೂ ಆಗಲ್ಲ, ತುಂಬ ತೆಳುವಾಗಿರುತ್ತೆ. ಮತ್ತು ನಾವು ಬಿ ಇದನ್ನು ರುಬ್ಬಿಟ್ಟಿರ್ತೀವಲ್ವ, ಸೊ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಜಜ್ಬಿಟ್ಟು ಹಾಕಿನೇ ಅಡುಗೆ ಮಾಡ್ಕೊಂಡು ತಿನ್ನೋರು. ನಾವಿವಾಗ ತುಂಬಾ ಮಾಡ್ರನ್ ಆಗ್ಬಿಟ್ಟು ಪ್ರತಿಯೊಂದು ಸಿಪ್ಪೆ ದಾರ ಎಲ್ಲ ತೆಕ್ಕೊಂಡು ಕುತ್ಕೊಳ್ತೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು ಅಂದಿದ ತಕ್ಷಣ ಎಷ್ಟು ಹಾಕಬೇಕು, ಯಾವುದಕ್ಕೆ ಎಷ್ಟು? ಕೆಲವೊಂದು ಸತಿ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಹಾಕೊಳ್ಳಲ್ಲ ಸ್ವಲ್ಪ ಜನ, ಏ ಕಹಿ ಬಂದ್ಬಿಡುತ್ತೆ ನಾವು ಹಾಕಲ್ಲಪ್ಪ ಅಷ್ಟೊಂದು ಅಂತಾರೆ. ಇನ್ನು ಸ್ವಲ್ಪ ಜನ ಏ ಶುಂಠಿ ಬೆಳ್ಳುಳ್ಳಿ ಹಾಕೋದೆಲ್ಲ ನಾವು ಅಲ್ಲಿಂದಲೇ ಮಾಡ್ಕೊಳ್ತೀವಿ ಅಂತಾರೆ. ಆದರೆ ನೋಡಿ, ಈ ಥರ ಶುಂಠಿ ಯಾವತ್ತು ಬೆಳ್ಳುಳ್ಳಿ ಯಾವತ್ತಿದ್ರೂ ಇನ್ನೂರೈವತ್ತು ಗ್ರಾಮ್ ಇರಬೇಕು. ಇನ್ನೂರೈವತ್ತು ಗ್ರಾಮಿಗೆ ನೂರೈವತ್ತು ಗ್ರಾಮಷ್ಟು ಶುಂಠಿ ತಗೊಳ್ತೀನಿ ನಾನು. ಯಾತಕ್ಕೆ ಅಂತಂದರೆ ಒಂಥರ ಕಹಿ ಬಂದ್ಬಿಡುತ್ತೆ, ಈಕ್ವಲ್ ಹಾಕ್ಕೊಂಬಿಟ್ರೆ ಕಹಿ ಬಂದ್ಬಿಡುತ್ತೆ. ಈ ಥರ ಫಸ್ಟ್ ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ನಾನು ಆಗಲೇ ತೊಳೆದೇ ಬಿಡಿಸಿದ್ದೆ, ಅದು ಇದಾಗಿತ್ತು, ಅದಕ್ಕೆ ಮತ್ತೆ ಹಾಕೊಂಡು ತೊಳೆದಿದ್ದೀನಿ. ನಿಮಗೆಲ್ಲ ತೋರ್ಸೋಕ್ಕೋಸ್ಕರ ಮತ್ತೆ ತೊಳಿತಾ ಇದ್ದೀನಿ. ಬೇಸಿಗೆ ಕಾಲ ಅಲ್ವಾ ಇವಾಗ, ಬೇಗ ಒಣಗ್ಬಿಡುತ್ತೆ. ನೋಡಿ, ಈ ಥರ ಹಾಕ್ಕೊಳ್ಳಿ. ಇದನ್ನು ಹಾಗೆ ಇಟ್ಕೊಂಡಿರೋಣ, ಇಟ್ಕೊಳ್ಳೋಣ. ಈಗ ಶುಂಠಿನೂ ಸಹ ನಾನು ತೊಳೆದು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಈ ಸಿಪ್ಪೆ ತೆಗೆಯೋಕ್ಕೆ ನೀವು ಚಾಕು ಉಪಯೋಗಿಸೋದಕ್ಕಿಂತ ಸ್ಕ್ರೇಪರ್ ಬರುತ್ತಲ್ವ, ಅದ್ರಲ್ಲಿ ತೆಗೆದ್ರೆ ಒಳ್ಳೆಯದು. ಬೇಗನೂ ಆಗುತ್ತೆ, ಚೆನ್ನಾಗೂ ಆಗುತ್ತೆ, ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ಈ ಥರ ಹೀಗಿದೆ. ಒಂದು ಸ್ವಲ್ಪ ಬಿಟ್ಟು ಹೋಗಿದೆ, ತೋರಿಸ್ತಾ ಇದ್ದೀನಿ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದ್ಬಿಡುತ್ತೆ. ಇದರಲ್ಲಿ ನಾವು ಯಾವಾಗಲೂ ಸಿಪ್ಪೆ ತೆಗಿಬೇಕು ಅಂದರೆ ನಾವು ಚಾಕುನೇ ಇಟ್ಕೊಂಡು ಕೂತ್ಕೊಳ್ತೀವಲ್ವ. ಈ ಥರ ನಾನು ಸ್ವಲ್ಪ ಎಳೆಯದಾಗಿತ್ತು ಅಂದರೆ, ತುಂಬ ಗಲೀಜೆಲ್ಲ ಫ್ರೆಶ್ ಆಗಿತ್ತು ಅಂದರೆ ನಾನು ಸಿಪ್ಪೆನೂ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತೀನಿ. ಆ ಥರನೂ ಮಾಡ್ಬೋದು. ಸಿಪ್ಪೆನಲ್ಲೂ ಬೇಕಾದಷ್ಟು ಅಂಶಗಳಿರುತ್ತೆ. ನೋಡಿ, ಇವಾಗ ಈರುಳ್ಳಿ ಸಿಪ್ಪೆ ಎಲ್ಲ ನಾವು ತೆಗೆದು ಬಿಸಾಕ್ತೀವಿ, ಅದ್ರ ಸಿಪ್ಪೆನಲ್ಲಿ ಇದನ್ನು ಮಾಡಿ ತಲೆಗೆ ಹಚ್ಕೊಳ್ತೀವಿ ಅಲ್ವಾ. ಪ್ರತಿಯೊಂದು ಸಿಪ್ಪೆನಲ್ಲೂ ಪೌಷ್ಟಿಕಾಂಶ ಇದ್ದೇ ಇರುತ್ತೆ. ನೋಡಿ, ತೊಳೆದಿದ್ದಾಯಿತು.
ಈಗ ಇದನ್ನು ನೋಡಿ, ಈಸಿಯಾಗಿ ಬೇಕಾದರೆ ನೀವು ಕಟ್ಟರಲ್ಲಿ ಸಹ ಮಾಡ್ಕೋಬೋದು ಅಥವಾ ಈ ಥರನೂ ಮಾಡ್ಕೋಬೋದು. ನೋಡಿ ಹಿಂಗೆ ಎಷ್ಟು ಬೇಗ ಬೇಗ ಆಗುತ್ತೆ ಅಂದರೆ ಅಷ್ಟು ಬೇಗ ಬೇಗ ಆಗುತ್ತೆ. ಮತ್ತು ನಿಮಗೆ ಮಿಕ್ಸಿನಲ್ಲಿ ಸಹ ಚೆನ್ನಾಗಿ ಇದು ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ಳಿ. ಇಲ್ಲಪ್ಪ ನಂಗೆ ತುಂಬ ಲೇಟ್ ಆಗುತ್ತೆ ಇದಂದರೆ ಈ ಟಿ ವಿ ನೋಡ್ಕೊಂಡು ಅಥವಾ ಯಾವಾಗಾದರೂ ಮಾಡ್ಕೋಬೋದು. ನಾನು ಎರಡೂ ಥರ ಮಾಡ್ತೀನಿ. ಸ್ವಲ್ಪ ಇದ್ದಾಗ ಈ ಥರ ಮಾಡ್ಕೊಂಬಿಡ್ತೀನಿ. ಇವತ್ತು ನಾನು ಬರೀ ಕಾಲು ಕೆ ಜಿಗೆ ಮಾತ್ರ ಮಾಡಿಟ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ಅರ್ಧ ಕೆ ಜಿಗೆ ಮಾಡಿಟ್ಕೊಳ್ತೀನಿ. ಇದೊಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಇದ್ಬಿಟ್ರೆ ನಮ್ಗೆ ಎಲ್ಲ ಅಡುಗೆಗಳು ನೋಡಿ, ಬಾತ್ಗಳಿಗೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕೇ ಬೇಕು, ಪ್ರತಿಯೊಂದಕ್ಕೂ ಬೇಕಾಗುತ್ತೆ. ನೋಡಿ, ಇದು ಒಂದು ಮೆಥಡು. ನಿಮಗೆ ಲೇಟ್ ಆಗ್ತಿದೆ ಅನಿಸಿದ್ರೆ ನೀವು ಕಟ್ ಮಾಡಿನೂ ಮಾಡ್ಕೋಬೋದು. ಇದಂದರೆ ತೆಳುವಾಗಿ ಬರುತ್ತಲ್ವ, ಚೆನ್ನಾಗಿ ಬೇಗ ಬೇಗ ಆಗು ಸಣ್ಣಕ್ಕಾಗೋಗುತ್ತೆ ಅಂತ ಅಷ್ಟೇ. ಇದು ನಾನು ಇದನ್ನ ಇಟ್ಕೊಂಡು ಇದರಲ್ಲೂ ನಾನು ಸ್ಲೈಸರ್ ಥರನೇ ಕಟ್ ಮಾಡ್ತೀನಿ. ನಂಗೆ ಇದರಲ್ಲೂ ಸ್ಲೈಸರ್ ಥರನೇ ಬರುತ್ತೆ. ಎಲ್ಲರೂ ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಈ ಥರ ವೆಜಿಟೇಬಲ್ ಕಟ್ಟರು. ನಾನು ಜಾಸ್ತಿ ಇದನ್ನೇ ಉಪಯೋಗಿಸ್ತೀನಿ. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗೆಲ್ಲ ತುಂಬ ಬೇಗ ಬೇಗ ಕೆಲಸಗಳಾಗಬೇಕು. ಆವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಯ್ಯೋ ಬಾತ್ ಮಾಡಬೇಕಾ, ಅದೊಂದು ದೊಡ್ಡ ಕೆಲಸ ಅಂತ ಅಂದ್ಕೊಳ್ಳೋಂಗೆ ಇಲ್ಲ. ಇದೊಂದು ಪೇಸ್ಟ್ ನೀವು ರೆಡಿ ಇಟ್ಕೊಂಡ್ಬಿಟ್ಟಿದ್ರೆ ಯಾವಾಗ ಬೇಕಾದರೂ ಹನ್ನೆರಡು ಗಂಟೆ ರಾತ್ರಿನಲ್ಲಿ ಬೇಕಾದ್ರೆ ಯಾರು ಸಡನ್ನಾಗಿ ಗೆಸ್ಟ್ ಬಂದರೆ ತಕ್ಷಣ ಏನಾದರೂ ಒಂದು ಟೊಮೆಟೊ ಬಾತು ಅಥವಾ ಏನಾದರೂ ಚಕ ಚಕ ಅಂತ ಮಾಡ್ಕೊಡ್ಬೋದು. ಇದನ್ನು ಯಾವತ್ತೂ ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿರಿ. ತುರಿದನ್ನು ಹಾಕೋಬೋದು ನೀವು, ತುರಿದು ಬೇಕಾದ್ರೂ ಮಾಡ್ಕೋಬೋದು, ಅಥವಾ ಈ ಥರ ಸ್ಕ್ರೇಪರಲ್ಲೂ ಮಾಡ್ಕೋಬೋದು, ಈ ಥರ ಕಟ್ ಮಾಡಿನೂ ಮಾಡ್ಕೋಬೋದು, ಈ ಚಾಕುನಲ್ಲಿನೇ ನಾವು ಸ್ಲೇಸ್ ಥರನೂ ಮಾಡ್ಕೋಬೋದು. ಇವಾಗೆಲ್ಲ ಬ್ಯುಸಿ ದಿನಗಳಾಗಿರೋದ್ರಿಂದ ಯಾರಿಗೂ ಪುರ್ಸತ್ತಿರಲ್ಲ. ಹಾಗಾಗಿ ನಾನು ಬೇಗ ಬೇಗ ಮಾಡೋವಂಥದ್ದೇ ತೋರಿಸ್ತಾ ಇದ್ದೀನಿ. ನಾನು ಆದಷ್ಟು ಇನ್ಸ್ಟಂಟ್ ಅಡುಗೆಗಳನ್ನೇ ತೋರಿಸ್ತೀನಿ, ಅಂದರೆ ಬೇಗ ಬೇಗ ಆಗುವಂಥದ್ದು. ಯಾಕಂದರೆ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಸ್ವಲ್ಪ ಇದಾಗುತ್ತಲ್ವ, ಕಷ್ಟ ಆಗುತ್ತೆ. ಅದಕ್ಕೆ ನೋಡಿ, ಮಿಕ್ಸಿ ಜಾರು ಅಷ್ಟೇ ಈ ಥರ ದೊಡ್ಡದಾಗಿರೋದನ್ನೇ ತಗೊಳ್ಳಿ, ಚಿಕ್ಕ ಜಾರ್ ತೊಗೋಬೇಡಿ. ಚಿಕ್ಕ ಜಾರಲ್ಲಾದರೆ ಅದು ಬೇಗ ನುಣ್ಣಗಾಗಲ್ಲ. ಇದನ್ನು ಫಸ್ಟ್ ಹಾಕ್ಕೊಂಡು ಫಸ್ಟ್ ಒಂದೆರಡು ಮೂರು ಸುತ್ತು ಸುತ್ಕೊಂಡು ಬಂದ್ಬಿಡೋಣ ಇದನ್ನು. ನೋಡಿ, ಹೀಗಾದರೆ ಸಾಕು. ನೋಡಿ, ಇಷ್ಟು ತರಿ ತರಿಯಾಗಾದರೆ ಸಾಕು. ಫುಲ್ ನುಣ್ಣಗೆ ಮಾಡಿ ಆಮೇಲೆ ರುಬ್ಬಬೇಕು ಆ ಥರ ಏನಿಲ್ಲ. ಫಸ್ಟ್ ಈ ಥರ ಮಾಡಿಕೊಂಡ್ರೆ ಮತ್ತೆ ಇದು ಬೆಳ್ಳುಳ್ಳಿ ಜೊತೆಗೆ ಸುತ್ಕೋಬೇಕಾದ್ರೆ ನಿಮಗೆ ಚೆನ್ನಾಗೇ ಆಗುತ್ತೆ. ನೋಡಿ ಹೀಗೆ ಒಂದರಲ್ಲೇ ನೋಡಿ ಹೀಗೆ ನೋಡಿ, ಇಷ್ಟಾದರೆ ಸಾಕು. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ನಾನು ನೀರು ಹಾಕ್ಕೊಳ್ದೇನೆ ಹಾಗೆ ಮಾಡ್ತೀನಿ. ಲಾಸ್ಟಲ್ಲಿ ಬೇಕಾದರೆ ಸ್ವಲ್ಪ ನೀರು ಹಾಕೋಬೇಕಾಗುತ್ತೆ ಅಷ್ಟೇ. ನಾನು ನೀರೇ ಹಾಕಲ್ಲ, ಹಾಗೆ ಮಾಡಿಟ್ಕೊಂಡ್ರೆ ತುಂಬ ದಿನ ಕೆಡದೆ ಇರುತ್ತೆ. ನೋಡಿ, ನೀರೇ ಹಾಕಿಲ್ಲ ನಾನು, ಒಂದು ಹನಿ ಕೂಡ ನೀರು ಹಾಕಿಲ್ಲ. ಅದರೊಳಿಂದನೇ ನೀರು ಬಿಟ್ಕೊಳ್ಳುತ್ತಲ್ವ, ನಾವು ರುಬ್ತಾ ರುಬ್ತಾ ನೀರು ಬರುತ್ತೆ, ಅದನ್ನೇ ಹಾಕೋಬೇಕು. ತೀರಾ ಗಟ್ಟಿಗಿದೆ ಅನ್ನೋದಾದರೆ ನಿಮಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಫ್ರೆಶ್ ಆಗಿದ್ರೆ ಖಂಡಿತವಾಗ್ಲೂ ನೀರು ಬಿಟ್ಕೊಳ್ಳುತ್ತೆ. ನೋಡಿ ಹಿಂಗಿರುತ್ತಲ್ವ. ಈಗ ಮತ್ತೆ ಬಿಟ್ಟು ಬಿಟ್ಟು ಪಲ್ಸ್ ಪಲ್ಸಲ್ಲಿ ನಾವು ಮಾಡ್ಕೋಬೇಕು.
ಈ ಥರ ಪಲ್ಸ್ ಬಿಟ್ಟು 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 ಮಾಡಿದ್ರೆ ನಮಗೆ ನೀರೇ ಹಾಕೋದು ಬೇಡ, ಅಷ್ಟು ಚೆನ್ನಾಗಾಗುತ್ತೆ. ನೀವೇನಾದರೂ ಎರಡು ಒಟ್ಟಿಗೆನೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಒಟ್ಟಿಗೆ ಮಿಕ್ಸಿಗೆ ಹಾಕ್ಬಿಟ್ರೆ ಅದು ಒಂಥರ ಬುಸ ಬುಸ ಅಂತ ಗ್ಯಾಸ್ ತುಂಬ್ಕೊಂಡಂಗೆ ಆ ಥರ ಆಗಿಬಿಟ್ಟು ರುಬ್ಬಕ್ಕೆ ಆಗಲ್ಲ ನಮಗೆ. ಅದು ಮೇಲೆ ಮೇಲೆ ಬಂದು ನಿಂತ್ಕೊಂಡ್ಬಿಡುತ್ತೆ. ಮತ್ತೆ ಮತ್ತೆ ಹಿಂಗೆ ಮಾಡ್ತಾ ಇರ್ಬೇಕು ನೋಡಿ. ಈಗ ಬೆಳ್ಳುಳ್ಳಿನ ಬೆಳ್ಳುಳ್ಳಿನಲ್ಲಿರುವಂಥ ನೀರೆಲ್ಲ ಬಿಟ್ಕೊಂಡು ಇಷ್ಟ ಆಗಿದೆ ಈಗ ಇದು. ಈಗ ಮತ್ತೆ ಇದನ್ನು ರುಬ್ತೀನಿ, ನಿಮ್ಗೆ ತೋರ್ಸೋಕ್ಕೋಸ್ಕರ ತಂದಿದ್ದು ನಾನೀಗ. ನೋಡಿ, ಇದ್ರಲ್ಲಿ ಒಂದು ಸ್ವಲ್ಪ ಕೂಡ ನೀರು ಹಾಕಿಲ್ಲ ನಾನು. ನೀವು ಮನೇಲಿ ಟ್ರೈ ಮಾಡಿ ಹಾಗೇನೆ. ಮೊದಲನೇ ಸತಿಗೆ ನಾವು ಮೊದಲನೇ ಒಂದನೇ ನಂಬರಲ್ಲಿ ಮಿಕ್ಸಿನಲ್ಲಿ ಇಟ್ಕೊಂಡು ಸ್ವಲ್ಪ ದರ್ದರ ಅಂತ ರುಬ್ಕೋಬೇಕು, ಅಂದರೆ ದಪ್ಪ ದಪ್ಪಕ್ಕೆ ರುಬ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಅಲ್ವಾ? ನೋಡಿ ಎಷ್ಟು ಎಷ್ಟು ನುಣ್ಣಗಾಗಿದೆ ನೋಡಿ ಪೇಸ್ಟು ಅಲ್ವಾ? ನಾವೇನಂದರೆ ಮೊದಲನೇ ಮೊದಲನೇ ಸತಿ ರುಬ್ಕೊಂಡಾಗ ನಾವು ಒಂದೇ ನಂಬರಲ್ಲೇ ರುಬ್ಕೋಬೇಕು. ಸ್ವಲ್ಪ ಸುಮಾರಾಗಿ ರುಬ್ಬಿದ ಮೇಲೆ ಇದರ ಟ್ರಿಕ್ ಏನಪ್ಪ ಅಂತಂದರೆ, ಸ್ವಲ್ಪ ಮೊದಲನೇ ಮೊದಲನೇ ನಂಬರ್ ಫಸ್ಟ್ ರುಬ್ಬುವಾಗ ಒಂದನೇ ನಂಬರ್ ಹಾಕ್ಬಿಟ್ಟು ದರ್ದರ ಅಂತ ರುಬ್ಬಿದ ಆದಮೇಲೆ ಎರಡನೇ ನಂಬರ್ ಹಾಕ್ಕೊಂಡು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ, ಅಂದರೆ ಒಂದು ಎರಡು ಎರಡು ನಿಮಿಷ ಬಿಟ್ಟು ಬಿಟ್ಟು ಮತ್ತೆ ಈ ಥರ ಸ್ಕೂಪಲ್ಲಿನೋ ಅಥವಾ ನಾನೇನು ಸ್ಕೂಪೇ ಯೂಸ್ ಮಾಡಿಲ್ಲ, ಹಾಗೇ ಬಿಟ್ಟು ಬಿಟ್ಟು ರುಬ್ಬಿದ್ರೆ ಆಮೇಲೆ ತ ನೋಡುವಾಗ ಆವಾಗಲೇ ತೋರಿಸಿದ್ನಲ್ಲ ನಿಮಗೆ ಅಷ್ಟಿರುತ್ತೆ. ಮೂರನೇ ಸತಿ ಹಾಕುವಾಗ ಆರಾಮಾಗಿ ಸುತ್ಕೊಳ್ಳುತ್ತೆ ಅದೇನೆ. ಒಂದು ಹನಿ ನೀರಿಲ್ದಂಗೆ ನಾವು ಮಾಡಿಟ್ಕೊಂಡ್ರೆ ಒಂದು ಹದಿನೈದು ದಿನದವರೆಗೂ ಹಾಗೆ ಇರುತ್ತೆ, ಏನೂ ಆಗಲ್ಲ. ನೀವು ಹೊರಗಡೆನೇ ಇಟ್ಟರು ನಿಮ್ಗೊಂಚೂರು ವಾಸನೆ ಬರಲ್ಲ, ಕೆಟ್ಟೋಗಿರೋ ವಾಸನೆ ಬರಲ್ಲ, ಏನೂ ಇರಲ್ಲ, ಚೆನ್ನಾಗಿರುತ್ತೆ. ಕಡಿಮೆ ಅಂದರೆ ಹತ್ತು ದಿನದವರೆಗೂ ನೀವು ಇದನ್ನು ವಾಸನೆ ಇಲ್ದಂಗೆ ಉಪಯೋಗಿಸ್ಕೋಬೋದು. ನೀವೇನಾದ್ರು ನೀರು ಮಿಕ್ಸ್ ಮಾಡಿದ್ದೀನಿ ಮಾಡಿನೇ ಆಯಿತು ನನಗೆ ಹಾಗೆ ಮಾಡೋಕ್ಕಾಗಲೇ ಇಲ್ಲ ಅಂತ ಆದಾಗ ಸೊ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಅಥವಾ ಒಂದು ಸ್ವಲ್ಪ ಒಂದು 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 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಬಿಟ್ಟು ರುಬ್ಬಿಟ್ಕೊಂಡ್ರೆ ಕೆಡೋದೇ ಇಲ್ಲ, ಚೆನ್ನಾಗಿರುತ್ತೆ. ತುಂಬ ದಿನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಬಿಟ್ರೆ ಅದು ಒಂಥರ ಸ್ಮೆಲ್ ಬರುತ್ತೆ. ಆವಾಗ ಬಾತಾಗಲಿ ಏನೇ ಆಗಲಿ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ನಾನು ಹೋದ ಸತಿ ಮಾಡಿಟ್ಕೊಂಡಿದ್ದಿದ್ದು ಈಗ ಒಂದು ಮೂರು ನಾಲ್ಕು ದಿನದ ಹಿಂದೆ ಮಾಡಿದ್ದೆ, ಎಲ್ಲ ಖಾಲಿ ಆಗೋಯ್ತು. ಈಗ ಮತ್ತೆ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು ಅದೇ ಡಬ್ಬಿಗೆನೆ. ಬಟ್ ಇದನ್ನು ತೆಕ್ಕೊಂಡ್ಬಿಡ್ತೀನಿ, ಯಾಕೆಂದರೆ ಇದನ್ನು ಫ್ರೆಶ್ ಆಗಿ ಮಾಡಿದ್ದೀನಲ್ವ, ಅದಕ್ಕೆ ಇದರಲ್ಲಿ ಹಾಕ್ಕೋಬೇಕು. ಈ ಥರ ಡಬ್ಬಿನಲ್ಲಿ ಯಾವುದಾದ್ರು, ನಾನು ಅಮೂಲ್ ಗೀ ಡಬ್ಬ ಇತ್ತು ಅದಕ್ಕೆ ಹಾಕಿಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಡಬ್ಬದಲ್ಲಿ ಹಾಕಿಟ್ಕೋಬೋದು, ಹಾಕಿ ನೀವು ಫ್ರಿಜ್ಜಲ್ಲಾದರೂ ಇಟ್ಕೋಬೋದು. ನೀವು ಹೊರಗಿಡೋದಾದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಡಿ. ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನಿಮ್ಗೆ ಅರ್ಥ ಆಯ್ತಲ್ವ ನಾ ಹೇಳ್ಕೊಟ್ಟಿದ್ದೆಲ್ಲ? ನಿಮಗೂ ನೀವು ಮನೇಲಿ ಟ್ರೈ ಮಾಡಿ. ಇದೇ ಥರ ಈಸಿ ಈಸಿ ರೆಸಿಪಿಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ನಾವು ನಿಮ್ಗೆ ಅರ್ಥ ಆಯ್ತಲ್ವ ಫ್ರೆಂಡ್ಸ್? ನಿಮ್ಗೆ ಇವಾಗ ಇದು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದರಲ್ಲಿ ಟೊಮೆಟೊ ಬಾತು, ಮತ್ತು ತರಕಾರಿ ಬಾತು, ಬಟಾಣಿ ಬಾತು, ಪಲಾವು, ಕುಷ್ಕ, ಮತ್ತು ಗೀ ರೈಸು ಏನು ಬೇಕಾದ್ರೂ ನಾವು ಮಾಡ್ಕೋ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲೆಲ್ಲ ಉಪಯೋಗಿಸ್ತೀವಿ, ಅದೆಲ್ಲ ಗ್ರ್ಯಾಂಡ್ ಅಡುಗೆಗಳು ಲೇಟ್ ಆಗುತ್ತೆ ಅಂತ ನೀವು ಅಂದ್ಕೊಂಡ್ರೆ ಇದೊಂದಿತ್ತು ಅಂದರೆ ನಿಮಗೆ ಬೇಗ ಅಂದರೆ ಬೇಗ ಮಾಡ್ಕೋಬೋದು. ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಮನೇಲಿ ಟ್ರೈ ಮಾಡಿ, ಲೈಕ್ ಮಾಡಿ, ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ಹೇಳೋದನ್ನು ಮರಿಬೇಡಿ. ಹಾಗೆ ಈಸಿ ರೆಸಿಪಿಗಳಿಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you friends, thank you for watching. ಇದು.